ತಾಳಿಪಟ್ಟು ಮಾಡ್ತಾ ಇರೋದು. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಕಡಲೆ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಇದೆಲ್ಲ ಸೇರಿಸಿ ಈಗ ಮಿಶ್ರಣ ಮಾಡೋದು ತಾಳಿಪಟ್ಟಿಗೆ. ಮಿಕ್ಸಿಗೆ ನೀರುಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು.
टाटा प्ले आपको दे रहा है ग्यारह महीने के रिचार्ज पर बिल्कुल फ्री।
ನಾನು ಮೂರು ನೀರುಳ್ಳಿ ಹಾಕ್ಕೊಂಡಿದ್ದೀನಿ.
ऑफर पाने के लिए zero eight zero double six nine eight two seven zero seven पर मिस कॉल दीजिए।
ಹಸಿಮೆಣಸಿನ್ಕಾಯಿ ಜಾಸ್ತಿನೂ ಹಾಕ್ಕೋಬೋದು, ಇಲ್ಲ ಕಡಿಮೆನೂ ಹಾಕ್ಕೋಬೋದು.
टाटा प्ले आपको दे रहा है ग्यारह महीने के रिचार्ज पर एक महीना बिल्कुल फ्री।
ರುಚಿಗೆ ತಕ್ಕಷ್ಟು ಉಪ್ಪು,
ऑफर पाने के लिए zero eight zero double six nine eight two seven zero seven पर मिस कॉल।
ಅರಶಿನ ಅರ್ಧ ಚಮಚ.
ಇಟಾಲಿಯಲ್ಲಿ ಹತ್ಯೆಗೊಳಗಾದ ವ್ಯಕ್ತಿ ವಿಷಯ.
ಇದು ಮಿಕ್ಸಿ ಜಾರಿಗೆ ಮಿಕ್ಸಿ ಮಾಡ್ಕೋಬೇಕು. ತಾಳಿಪಟ್ಟು ಮಾಡ್ತಾ ಇರೋದು. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಕಡಲೆ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಇದೆಲ್ಲ ಸೇರಿಸಿ ಈಗ ಮಿಶ್ರಣ ಮಾಡೋದು ತಾಳಿಪಟ್ಟಿಗೆ. ಮಿಕ್ಸಿಗೆ ನೀರುಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು.
टाटा प्ले आपको दे रहा है ग्यारह महीने के रिचार्ज पर बिल्कुल फ्री।
ನಾನು ಮೂರು ನೀರುಳ್ಳಿ ಹಾಕ್ಕೊಂಡಿದ್ದೀನಿ.
ऑफर पाने के लिए zero eight zero double six nine eight two seven zero seven पर मिस कॉल दीजिए।
ಹಸಿಮೆಣಸಿನ್ಕಾಯಿ ಜಾಸ್ತಿನೂ ಹಾಕ್ಕೋಬೋದು, ಇಲ್ಲ ಕಡಿಮೆನೂ ಹಾಕ್ಕೋಬೋದು.
टाटा प्ले आपको दे रहा है ग्यारह महीने के रिचार्ज पर एक महीना बिल्कुल फ्री।
ರುಚಿಗೆ ತಕ್ಕಷ್ಟು ಉಪ್ಪು,
ऑफर पाने के लिए zero eight zero double six nine eight two seven zero seven पर मिस कॉल।
ಅರಶಿನ ಅರ್ಧ ಚಮಚ.
ಇಟಾಲಿಯಲ್ಲಿ ಹತ್ಯೆಗೊಳಗಾದ ವ್ಯಕ್ತಿ ವಿಷಯ.
ಇದು ಮಿಕ್ಸಿ ಜಾರಿಗೆ ಮಿಕ್ಸಿ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರ್ ಮಾಡೋವಂಥದ್ದು ಹಸಿಮೆಣಸಿನ್ಕಾಯಿ, ನೀರುಳ್ಳಿ, ಸೊಪ್ಪು. ಇದಕ್ಕೆ ಬಿಸಿನೀರಾದರೂ ಹಾಕೋಬೋದು, ಇಲ್ಲ ತಣ್ಣೀರಾದರೂ ಹಾಕೋಬೋದು. ನೋಡಿ, ಬಿಸಿನೀರು ಹಾಕ್ತಿದ್ದೀನಿ ಇದಕ್ಕೆ.
ನೋಡಿರಿ, ಹಿಟ್ಟು ಈ ಥರ ಕಲಿಸ್ಕೊಂಡಿದ್ದೀನಿ. ಈ ಥರ ಕವರ್ ತೊಗೋಬೇಕು. ಈಗ ಹೋಳಿಗೆ ಕವರೆಲ್ಲ ಸಿಗುತ್ತೆ ನೋಡಿರಿ. ಈ ಥರ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಂಚಿಗೂ ಎಣ್ಣೆ ಹಚ್ಚಬೇಕು. ಬೇರೆ ಹಂಚಿಗೆಲ್ಲ ಬರಲ್ಲ, ದೋಸೆ ಹಂಚಿಗೆ ಮಾತ್ರ ಬರೋದು. ನೋಡಿ, ತಾಳಿ ತಾಳಿಪಟ್ಟು ರೆಡಿ. ಈ ಥರ ನೀರು ಹಚ್ಚಬಾರ್ದು, ಎಣ್ಣೆ ಹಚ್ಕೋಬೇಕು. ನೋಡಿ, ಚಟ್ನಿ, ತಾಳಿಪಟ್ಟು, ತುಪ್ಪ ತಿಂದರೆ ಸೂಪರಾಗಿರುತ್ತೆ. ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೆಣಸಿನ್ಕಾಯಿ, ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸಿ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರ್ ಮಾಡೋವಂಥದ್ದು ಹಸಿಮೆಣಸಿನ್ಕಾಯಿ, ನೀರುಳ್ಳಿ, ಸೊಪ್ಪು. ಇದಕ್ಕೆ ಬಿಸಿನೀರಾದರೂ ಹಾಕೋಬೋದು, ಇಲ್ಲ ತಣ್ಣೀರಾದರೂ ಹಾಕೋಬೋದು. ನೋಡಿ, ಬಿಸಿನೀರು ಹಾಕ್ತಿದ್ದೀನಿ ಇದಕ್ಕೆ. ನೋಡಿರಿ, ಹಿಟ್ಟು ಈ ಥರ ಕಲಿಸ್ಕೊಂಡಿದ್ದೀನಿ. ಈ ಥರ ಕವರ್ ತೊಗೋಬೇಕು. ಈಗ ಹೋಳಿಗೆ ಕವರೆಲ್ಲ ಸಿಗುತ್ತೆ ನೋಡಿರಿ. ಈ ಥರ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಂಚಿಗೂ ಎಣ್ಣೆ ಹಚ್ಚಬೇಕು. ಬೇರೆ ಹಂಚಿಗೆಲ್ಲ ಬರಲ್ಲ, ದೋಸೆ ಹಂಚಿಗೆ ಮಾತ್ರ ಬರೋದು. ನೋಡಿ, ತಾಳಿ ತಾಳಿಪಟ್ಟು ರೆಡಿ. ಈ ಥರ ನೀರು ಹಚ್ಚಬಾರ್ದು, ಎಣ್ಣೆ ಹಚ್ಕೋಬೇಕು. ನೋಡಿ, ಚಟ್ನಿ, ತಾಳಿಪಟ್ಟು, ತುಪ್ಪ ತಿಂದರೆ ಸೂಪರಾಗಿರುತ್ತೆ. ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೆಣಸಿನ್ಕಾಯಿ, ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸಿ ಮಾಡ್ಕೋಬೇಕು.